ಅಕ್ರಮ ಗಾಂಜಾ ಮತ್ತು ಮಾದಕ ವಸ್ತುಗಳ ಮಾರಾಟ ಪೊಲೀಸರ ವಶಕ್ಕೆ ಎರಡು ಆರೋಪಿಗಳ ಬಂಧನ. ಕಲಬುರಗಿ ಜಿಲ್ಲೆಯಲ್ಲಿ ಅಕ್ರಮ ಗಾಂಜಾ ಮತ್ತು ಮಾದಕ ವಸ್ತುಗಳ ಮಾರಾಟ ಮತ್ತು ಸಾಗಾಣಿಕೆ ಪತ್ತೆ ಕುರಿತು ಮಹೇಶ ಮೇಘಣ್ಣವರು KSPS ಅಪರ ಪೊಲೀಸ್ ಅಧೀಕ್ಷಕರು ಕಲಬುರಗಿ ಜಿಲ್ಲೆ, ಶಂಕರಗೌಡ ಪಾಟೀಲ್ KSPS police ಉಪ ಅಧೀಕ್ಷಕರು ಶಹಾಬಾದ್ ಉಪವಿಭಾಗದವರ ಮಾರ್ಗದರ್ಶನದಲ್ಲಿ ಚಂದ್ರಶೇಖರ ತಿಗಡಿ ಸಿಪಿಐ ಚಿತ್ತಾಪುರ ವೃತ್ತ, ಪ್ರಭಾರಿ ಕಾಳಗಿ ವೃತ್ತ, ತಿಮ್ಮಯ್ಯ PSI Kalagi police ಠಾಣೆ ಮತ್ತು ಕಾಳಗಿ ಪೊಲೀಸ್ ಠಾಣೆಯ ಸಿಬ್ಬಂದಿಯವರಾದ ಹುಸೇನ್ HC ಹಾಗೂ ನರಸಿಂಹಯ್ಯ HC, Sangamesh CPC, Ambareesh ಹಾಗೂ ಬಸಪ್ಪ, ಶಿವರಾಜ್ ಕೆ, ಶ್ರೀಶೈಲ್, ಮಾರುತಿ, ಮಂಜು, ಮೌನೇಶ್ ಇವರನ್ನ ಒಳಗೊಂಡಂತ ಒಂದು ತಂಡ ರಚಿಸಲಾಗಿತ್ತು. ಈ ತಂಡ ಕಾರ್ಯಾಚರಣೆ ನಡೆಸಿ ದಿನಾಂಕ 13/2/2025ರಂದು ಕಾಳಗಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾಳಗಿ ಕೂಡ್ಲಿ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವಂತಹ ಲಕ್ಷ್ಮಣ್ ನಾಯಕ್ ತಾಂಡದ ಹತ್ತಿರ ಇಬ್ಬರು ವ್ಯಕ್ತಿಗಳು ಕಾರಿನಲ್ಲಿ ಗಾಂಜಾ ಇಟ್ಕೊಂಡು ಸಾಗಾಟ ಮಾಡ್ತಾ ಇರುವ ಬಗ್ಗೆ ಖಚಿತ ಮಾಹಿತಿ ಬಂದ ಮೇರೆಗೆ PSI Kalagi police ಠಾಣೆ ಮತ್ತು ಸಿಬ್ಬಂದಿಯವರು ಸ್ಥಳಕ್ಕೆ ಹೋಗಿ ಅಕ್ರಮ ಗಾಂಜಾ ಸಾಗಾಟ ಮಾಡ್ತಾ ಇದ್ದ ವ್ಯಕ್ತಿಗಳಾದ ಚಂದ್ರಕಾಂತ್ ಹರಿಶ್ಚಂದ್ರ ಚವ್ಹಾಣ್, ವಯಸ್ಸು 40 ವರ್ಷ, ಸಾಕಿನ್ ಲಕ್ಷ್ಮಣ್ ನಾಯಕ್ ತಾಂಡ, ಇಬ್ಬರು ಎರಡನೇ ಆರೋಪಿ ಮಲ್ಲಯ್ಯ ಮಹಾಬಲೇಶ್ವರ ಪ್ಯಾಟಿಮನಿ ಸಾಕಿನ ಕೊಳ್ಳಿ, ಇವರಿಬ್ಬರನ್ನ ವಶಕ್ಕೆ ಪಡೆದುಕೊಂಡು ಪರಿಶೀಲಿಸಿ ಇವರಿಂದ 18 ಪ್ಯಾಕೆಟ್ಗಳಲ್ಲಿದ್ದ ಒಟ್ಟು 40 ಕೆಜಿ ಗಾಂಜಾನ ವಶಪಡಿಸಿಕೊಂಡು ಮತ್ತು ಸುಮಾರು ಯಾಕಂದರೆ 4 ಲಕ್ಷ ರೂಪಾಯಿ ಮತ್ತು ಗಾಂಜಾ ಸಾಗಾಟ ಮಾಡುವ ಹಾಗೂ ಸುಮಾರು 40 ಲಕ್ಷ ರೂಪಾಯಿ ಗಾಂಜಾ ಸಾಗಾಟ ಮಾಡುವ ಒಂದು motor cycle number KA 32 ED 7708, 50,000 ರೂಪಾಯಿ, ಹೀಗೆ ಒಟ್ಟು 45,50,000 ರೂಪಾಯಿ ಬೆಲೆ ಬಾಳುವ ಒಂದು ವಸ್ತುಗಳನ್ನು ಜಪ್ತಿ ಮಾಡಲಾಯಿತು. ಈ ಒಂದು ನಿಮಿತ್ತವಾಗಿ ಕಾಳಗಿ ಪೊಲೀಸ್ ಠಾಣೆಯ ಈ ಒಂದು ಕಾಳಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಶರಣಯ್ಯ ಮಠಪತಿ.
ಭಾಳ ಚಲೋ ಮಾಡಿ.
ಅದರಲ್ಲಿ ಸ್ವಲ್ಪ CPI Jagadev ಅವ್ರ ಹೆಸರು ಬಂದಿಲ್ಲ, ಅದೊಂದು ಹಾಕ್ಬೇಕು ಅವ್ರು CPI.
ಅಲ್ಲ, ಅದರಲ್ಲಿ ಅದರಲ್ಲಿ ಅದ ಹಂಗ ನಾನು ಅನ್ಕೊಂಡ.
ಇಲ್ಲ, ವಿಡಿಯೋದ್ರಾಗ ಹೇಳಕತ್ತಾರ.
ಹಾಂ.
ಮಲ್ಲಯ್ಯ ಸ್ವಾಮಿ ಸಂಗಟ ಅವ್ರದೊಂದು ಹಾಕಂದಂಗೆ ಆಯ್ತು.
Family photo.
Family photo.
Family photo ಅಲ್ಲ ಇದು.
ಬಾರೋ ಮಲ್ಲ ಹಿಂದಕ್ಕೆ. ಸರ್, ಒಂದಿಬ್ಬರು ಮೂರು ಈ ಕಡೆ ಬರ್ರಿ. ಈ ಕಡೆ.
ಹೇಳಬೇಡ.
ರೈಟ್, ನಂದ್ರೆ ಮುಗಿತು ನೋಡಪ್ಪ. ಹೋಳಿ ಹುಣ್ಣಿಗೆ ಹೊಂಟ ಸರ್ ಅದು. ಹಾಂ.
ಗಾಜ್ರೆ ಸರ್.
ನಾ ಈ ಕಡೆ ಬಂದಿನಿ. ಎಲ್ಲಿ ತನಕ ಹೋದ್ರು ಆ ಕಡೆ ಸಿಕ್ಕಿಲ್ಲ ಕರೆಕ್ಟ್. ಸರಿ, ಆಯ್ತು. ಡೈರೆಕ್ಟ್
ಆಕ್ಷನ್.
ಒಂದು ನಿಮಿಷ. ಸರಿ ಸರಿ.
ಅಪ್ಪಾಜಿ ಹಿಂದೆ ಅಪ್ಪಾಜಿ ನೋಡ್ರಿ ಹೆಂಗ್ ಹೊಡಿದೀಗ ಸರ್.
ನಾ ಯಾರಿಗೆ ಹೇಳಲಿ ಮಾತು? ನಾ ಬಂದಿಲ್ಲ ಅಂತ ಹಿಂದ್ಗಡೆ.
ಚಲೋ.
ನಾವು ಲೈಫ್
ಬರ್ರಿ ಬರ್ರಿ ಮುಂದೆ.
ಏ ಅಣ್ಣ, ಬಾರ ನೀ ಹಿಂದಕ್ಕೆ. ಎಲ್ಲಿಗೆ ಮನೆಗೆ ಹೋದ?
ಅವ ನೋಡಿ.
ಹೋಗ್ತಾನೆ ಮಲ್ಲು, ಹಂಗೆ ಹೋಗ್ನಿ. ಇದು ಕಾಳಗಿ ರಿಪೋರ್ಟರ್ಗಳೆಲ್ಲ ಬಂದಿರ ಈ ಕಡೆ ಸುಣನೆ.
ಸ್ಟೇಟಸ್ ತಿಳ್ಕೊಳಕ್ ಹೇಳಿದ್ದೀನಿ ನಾನು. ಅದೊಂದೇ ಕೇಸ್ ಅಲ್ಲ, ಅದು ಎಲ್ಲೇ ಆಗಲಿ, ಯಾವ ಜುರಿಸ್ಡಿಕ್ಷನ್ ಕೇಸ್ ಆಗಲಿ, ಬಟ್ ಆರೋಪಿ ನಮ್ಮ ಜಿಲ್ಲೆಯವರು ಆಗಿರೋದ್ರಿಂದ ನಾವೇ ಎಲ್ಲ ಕೇಸಸ್ ಫಾಲೋ ಮಾಡ್ತೀವಿ.
ಇವರೇನು ಅಡಿಕ್ಟ್ ಇದ್ದಾರಾ ಅಥವಾ ಸುಮ್ಮನೆ ಬರೀ ಮಾರಾಟ ಅಷ್ಟೇ ಮಾಡ್ತಾರೆ?
ಸಾಗಾಟನೆ ಅವರು.
ಎಲ್ಲ ಮೂರು NDPS.
ಎಲ್ಲ NDPS cases. But ಇವರು ನಮ್ಮ ರಾಡಾರಲ್ಲಿ ಇದ್ದರು. ಕಂಟಿನ್ಯೂಸ್ ಆಗಿ ಇವರು ವಾಚ್ ಮಾಡ್ತಾ ಬರ್ತಿದ್ವಿ. ಬಟ್ ಇಷ್ಟು ದಿನಗಳು ನಮ್ಗೆ ಯಾವುದು ಮಾಹಿತಿ ಇರಲಿಲ್ಲ. ಬಟ್ ಅವರು ಮೂವ್ಮೆಂಟ್ ಇರಲಿಲ್ಲ. ಬಟ್ ಲಾಸ್ಟ್ ಅವ್ರ ಮೂವ್ಮೆಂಟ್ ಬಗ್ಗೆ ಒಂದು ವಾರದಿಂದ ನಮಗೆ ಮಾಹಿತಿ ಇತ್ತು, ವಾಚ್ ಮಾಡ್ತಾ ಇದ್ವಿ. ನಿನ್ನೆ ಖಚಿತ ಮಾಹಿತಿ ಬಂದಿದ ಮೇಲೆ ನಾವು ರೈಡ್ ಮಾಡಿದ್ವಿ.
ಅಲ್ಲ, ಇವರೇ ಒಡಿಸ್ಸಾ ಇವರೇ ಹೋಗಿ ತೊಗೊಂಡ್ ಬರ್ತಿದ್ರ ಮತ್ತೆ ಇವ್ರಿಗೆ ಯಾರಾದ್ರೂ ಇಲ್ಲಿ ತಂದು.